ಪ್ರಚಂಡಾತ್ಮಕ ಪ್ರಚಂಡಾತ್ಮಕ ಪಾಂಡುಪುತ್ರನೆದುರೇ ಎದುರೇ ಎದುರೇ. ಪ್ರಚಂಡಾತ್ಮಕ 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 ಪಾಂಡುಪುತ್ರನೆದುರೇ ಎದುರೇ ಎದುರೇ. ಮಹಾದೇವನ ವರಪ್ರಸಾದದೆ, ಮಹಾದೇವನ ವರಪ್ರಸಾದದೆ ರಿಪುಗಳ ಶಿರವ ಉರುಳಿಸುವೆ, ರಿಪುಗಳ ಶಿರವ ಉರುಳಿಸುವೆ. ಪ್ರಚಂಡಾತ್ಮಕ ಪ್ರಚಂಡಾತ್ಮಕ ಪಾಂಡುಪುತ್ರನೆದುರೇ ಎದುರೇ ಎದುರೇ. ಅಧಮ ಪಾಂಡವರ ಬಗೆದು ಸಿಗುವೆನ, ಅಧಮ ಪಾಂಡವರ ಬಗೆದು ಸಿಗುವೆನ, ಅಧಮ ಪಾಂಡವರ ಬಲಿಯನ್ ಕೊಡುವೆ ಬಾಗಿಲಿಗೆ, ಬಲಿಯನ್ ಕೊಡುವೆ ಬಾಗಿಲಿಗೆ, ರಣದೊಂದುರುಳರ ಸೊಕ್ಕಡಗಿಸುವೆ, ರಣದೊಂದುರುಳರ ಸೊಕ್ಕಡಗಿಸುವೆ. ಪ್ರಚಂಡಾತ್ಮಕ ಪ್ರಚಂಡಾತ್ಮಕ ಪಾಂಡುಪುತ್ರನೆದುರೇ ಎದುರೇ ಎದುರೇ. ಮಹಾದೇವನ ವರಬಲದಿಂದ ಧರ್ಮರಾಯ ನಕುಲ ಸಹದೇವಾದಿ ರಥಿಕರನ್ನು ತಡೆಗಟ್ಟಿದನು. ಆದರೆ ಈ ಅಲ್ಪ ಅಭಿಮನ್ಯು ಎದುರು ಸೋಲನೊಪ್ಪಿಕೊಳ್ಳಬೇಕಾಯಿತಲ್ಲ. ಅಭಿಮನ್ಯು ವಿವಾದ ಮಹದ್ವಾರದಲ್ಲಿ ಹೋರಾಡುತ್ತಿರುವನು. ನಾವೆಲ್ಲರೂ ಸೇರಿ ಅವನ ಅಲ್ಪಾವಧಿಯನ್ನು ಮುಗಿಸಲೇಬೇಕು. ಬಲ ಅಭಿಮನ್ಯು ಬಲ, ಈ ಸಾರಿ ನೀ ಬದುಕುಳಿಯಲಾರೆ. ಇದು ಸೈಂಧವನ ಕೊನೆಯ ಪ್ರಯತ್ನ. ನಮ್ಮಿಬ್ಬರಲ್ಲೊಬ್ಬರು ಹತರಾಗಲೇಬೇಕು.
ಅದಾಗಿ ಸೈಂಧವ.
ಎಂತಹ ಧರ್ಮ ಅತ್ಯಾಚಾರವಿದು! ಹೇ ಜಗದೀಶ್ವರ, ಧರ್ಮ ಸ್ವರೂಪ, ನೀನಿದಕ್ಕೆ ಸಾಕ್ಷಿ. ಕೌರವರ ಅನ್ನದಿಂದ ಪರಿಪೃಷ್ಟರಾದ ಕಾಪುರುಷರೇ, ಎರಡು ಇಡೀ ಅನ್ನದ ಸಲುವಾಗಿ ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಕಾಂಜಲಿಯನ್ನು ಕೊಟ್ಟಿರಾ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆ ಬರಿದಾಯಿತು. ಈ ಚಕ್ರದ ಹೊರತಾಗಿ ನನ್ನ ಕೈಯಲ್ಲಿ ಮತ್ತಾವ ಆಯುಧವೂ ಇಲ್ಲ. ಇಂತಹ ನನ್ನನ್ನು ನೀವೇಳು ಜನ ವೀರಾದಿ ವೀರರು, ಮಹಾರಥಿಕರು ಏಕಕಾಲದಲ್ಲಿ ಆಕ್ರಮಣ ಮಾಡುವಿರಾ? ನೀವು ಕುರು ಸೈನ್ಯದ ಮಹಾರಥಿಕರಲ್ಲ, ಕಳಂಕ ಸ್ವರೂಪರು. ನಿಮ್ಮಲ್ಲಿ ಒಂದು ವೇಳೆ ಅಣುವಿನಷ್ಟಾದರೂ ಮನುಷ್ಯತ್ವ ಇನ್ನೂ ಉಳಿದಿದ್ದರೆ ಒಬ್ಬೊಬ್ಬರಾಗಿ ಬನ್ನಿ, ನಿರಾಯುಧನಾಗಿ ನಿಮ್ಮೊಡನೆ ಓಡಾಡುವೆನು. ಆದರೆ ಈ ಅಮಾನುಷ ಅತ್ಯಾಚಾರವೇಕೆ?
ಅಭಿಮನ್ಯು ನಿರಸ್ತ್ರನಾದರು.
ಅಭಿಮನ್ಯುನು ನಿರಸ್ತ್ರನಾದನು. ಸೇಂದಿವ, ಆಕ್ರಮಿಸು.
ಅಭಿಮನ್ಯುನ ಶಪಥವನ್ನು ವಿಫಲ ಮಾಡಲು ಈ ಸೈನ್ಯವನೊಬ್ಬನೇ ಸಾಕು. ಒಡೆ ದುಶ್ಯಾಸನ, ಒಡೆ.
ಅರೆ,
ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಅಭಿಮನ್ಯುವೆಂದಿಗೂ ನಿರಸ್ತ್ರನಲ್ಲ.
ಮುಷ್ಟಿಯುದ್ಧಕ್ಕೆ ತೊಡಗಿದರೆ ಖಂಡಿತವಾಗಿ ಸೋಲುವೆ ದುಶ್ಯಾಸನ. ನೀನು ಮುಂದೆಯಿಂದ ಒಡೆ, ನಾನು ಹಿಂದೆಯಿಂದ ಹೊಡೆಯುತ್ತೇನೆ. ಒಡೆ ದುಶ್ಯಾಸನ, ಒಡೆ.
ಆಗಲಿ. ಬ್ರಹ್ಮಾಂಡವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ, ದುಶ್ಯಾಸನ ಭಯದಿಂದಲೇ. ಬ್ರಹ್ಮಾಂಡವು ನಡುಗುವುದೀಗಲೇ. ಬಂಡ ಭೀಮನ ಗುಂಡಿಗೆ ಬಗೆದು ರೊಂಡ ಬೊಂಡ ಚಂಡಾಡಲು ನಾ. ಬಂಡ ಭೀಮನ ಗುಂಡಿಗೆ ಬಗೆದು ರುಂಡ ಮುಂಡ ಚಂಡಾಡಲು ನಾ. ಬ್ರಹ್ಮಾಂಡವು ನಡುಗುವುದೀಗಲೇ, ಬ್ರಹ್ಮಾಂಡವು ನಡುಗುವುದೀಗಲೇ. ಎಲ್ಲವೋ ಹೊಟ್ಟೆ ಬಾಕ ಭೀಮ, ಸಮರಸಿಗೆ ಸಿದ್ಧರಾಗು.
ಸಿದ್ಧರಾಗು ಸೈಂಧವ.
ಎಲ್ಲವೋ ಹೊಟ್ಟೆ ಬಾಕ ಭೀಮ, ಅಲ್ಲ ಯುದ್ಧಕ್ಕೆ ಸಿದ್ಧರಾಗು.
ಸಿದ್ಧರಾಗು.
ಮಲ್ಲ ಮಲ್ಲ ಯುದ್ಧ. ಹಿಂದೆ ಓಡಾಡೋಣ, ಹಿಂದೆ ಮುಂದೆ ಬಾ.
ಬಿದೋಗು. ಪಾಂಚಾಲಿ!
ಪ್ರಾಣೇಶ್ವರ ಇಲ್ಲೇ
ಪಾಂಚಾಲಿ, ದುಶ್ಯಾಸನನ್ನ ರಕ್ತವನ್ನು ನಿನ್ನ ಮುಡಿಗಟ್ಟಿಸುವೆ. ಈಗಲಾದರೂ ನಿನ್ನ ಕೋಪವು ತಣ್ಣಗಾಯಿತೆ?
ಈಗ ಸಂತೋಷವಾಯಿತೆ?
ಪ್ರಾಣೇಶ್ವರ, ಈಗಲೇ ಸ್ವಾಮಿ ಸಮಾಧಾನವಾಗಿದ್ದು. ಪ್ರಿಯಾ, ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಪ್ರೀತಿಯು ಬಾಳಿನ ಬಿಳ್ಮುಗಿಲೇ, ನವಿಲಿನ ನಾಟ್ಯದ ಕರೆಯೋಲೆ.
ದೇವಿ,
ಪ್ರೀತಿಯು ಬಾಳಿನ ಬಿಳ್ಮುಗಿಲೇ, ನವಿಲಿನ ನಾಟ್ಯ ಕರೆಯೋಲೆ. ಪ್ರೇಮದ ಒಲವೇ ಒಪ್ಪುವ ವೇಳೆ, ಪ್ರೇಮದ ಒಲವೇ ಒಪ್ಪುವ ವೇಳೆ, ಒಲವೇ ಸುಖದ ಹೂಮಾಲೆ, ಒಲವೇ ಸುಖದ ಹೂಮಾಲೆ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಸ್ವಾಮಿ, ಸಂತೋಷವಾಯಿತೆ?
ದೇವಿ, ಸಂತೋಷವಾಯಿತು.
ನನಗೂ ಸಂತೋಷವಾಯಿತು. ಬನ್ನಿ ಸ್ವಾಮಿ.
ನಡಿ.
ಇದೆಂತ ಅಪಮಾನ! ಈ ಸಾರಿ ದುರ್ಯೋಧನನು ನಿನ್ನನ್ನು ಖಂಡಿತವಾಗಿ ಬಂಧಿಸುವನು.
ನಮ್ಮನೆಲ್ಲ ವಾಸುದೇವ, ನಿನ್ನೊಂದು ಭೀಮನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ.
ನೀನು ಈಗೇನು ಮಾಡೋದು ಜನಾರ್ದನ?
ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಡಿಗೆ ಕೊಡ್ತಿರುವನು. ಕೂಗು ಯುಧಿಷ್ಠಿರ, ಕೂಗು, ಹೊರಗೆ ಬರುವನು.
ಒಪ್ಪತಕ್ಕದ ಮಾತು ಕೃಷ್ಣ. ಧರ್ಮರಾಯನ ಬಾಯಿಂದ ಪುರುಷೋಕ್ತಿಗಳು ಬರುವುದಾದರೆ ಹೇಗೆ? ಅದು ನಿನ್ನಿಂದ ಸಾಧ್ಯವಿಲ್ಲ ಅಗ್ರಜ. ನಾನು ಪ್ರಾರಂಭಿಸುವೆನು. ದುರ್ಯೋಧನ, ನಿನ್ನ 11 ಅಕ್ಷವೇಣಿ ಸೈನ್ಯವನ್ನೇ ನಾಶ ಮಾಡಿದೆ. ಭೀಷ್ಮ ದ್ರೋಣ ಅಂತ ಮಾರತಿರು ಕೂಡ ನಿನಗಾಗಿ ಪ್ರಾಣವನ್ನು ಬಿಟ್ಟರು. ಏಡಿಯಾದ ನೀನು ಸೋತ ನಾಯಿಯಂತೆ ಓಡಿ ಬಂದು ಈ ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ? ಎದ್ದು ಬಾ, ಎದ್ದು ಬಾ ದುರ್ಯೋಧನ.
ಸುಮ್ಮನಾಗು ಬರಿದೇಕೆ ಬಗುಳುವೆಯ ಮೂಡ, ಬರಿದೇಕೆ ಬಗುಳುವೆಯ ಮೂಡ, ಈ ಗದೆಯ ಬಲದಿಂ ಆಹುತಿಯನ್ನು ಕೊಡುವೆನು ಮೂಡ. ಆ ಕದನದೋಳ್ ಕೌರವರಂ ಕೆಣಕುಳಿದವರಿಲ್ಲ, ಕದನದೋಳ್ ಕೌರವರಂ ಕೆಣಕುಳಿದವರಿಲ್ಲ. ಆ ಈ ಗದೆಯ ಬಲದಿಂ ಆಹುತಿಯನ್ನು ಕೊಡುವೆನು ಮೂಡ. ಆ ವಿರಾಟನ ಮನೆ ಅಡಿಯ ಭಟ್ಟಂಗ, ವೀರ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆ? ಯುಧಿಷ್ಠಿರ, ಪ್ರಾಣಭಯದಿಂದ ನಾನು ಈ ಸರೋವರದಲ್ಲಿ ಅಡಗಿಕೊಂಡಿಲ್ಲ. ಕೊನೆಯ ಸಾರಿ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದೆನು.
ಉತ್ತಮ ದುರ್ಯೋಧನ, ಉತ್ತಮ.
ಯುಧಿಷ್ಠಿರ, ದುರ್ಯೋಧನನ ಉನ್ನತ ಜೊತೆಯಲ್ಲಿ ಯುದ್ಧಕ್ಕೆ ಹೊರಟ 11 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ. ಪಾಂಡವ ವೀರರೇ, ನಿಮ್ಮನ್ನು ಗದಾ ಯುದ್ಧಕ್ಕೆ ಕರೆಯುವೆನು. ಒಬ್ಬೊಬ್ಬರಾಗಿ ಬನ್ನಿರಿ, ನಿಮ್ಮೆಲ್ಲರೊಡನೆ ಹೋರಾಡುವೆನು. ಸಾಮರ್ಥ್ಯವುಳ್ಳವರು ಎದುರಿಗೆ ನಿಲ್ಲಲಿ.
ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನಿಗೆ ಏನನ್ನು ಉತ್ತರ ಕೊಡುವೆ?
ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ. ನಾನು ಇಷ್ಟು ದಿನವೂ ಈ ಶುಭ ಮುಹೂರ್ತ ಸಲುವಾಗಿ ಕಾದಿದ್ದೆನು.
ಭೀಮಸೇನ,
ಭೀಮಸೇನ, ಈ ದುರ್ಯೋಧನನನ್ನು ವಧಿಸಬಲ್ಲೆಯಾದರೆ ಸಮುದ್ರ ಪರಿವೇಶಿತ ಧರಣಿ ಸಕಲ ಸಂಪನ್ನವು ನಿನ್ನದಾಗುವುದು.
ದುರ್ಯೋಧನ, ಈ ಭೀಮನನ್ನು ವಧಿಸಬಲ್ಲೆ ಆದರೆ ಆ ಚಂದ್ರಾರ್ಥವಾದ ಪುರಸ್ಕಾರವೇ ದೊರೆಯುವುದು. ಎದುರಾಗು ಸಮರಕ್ಕೆ.
ಎದುರಾಗು ಸಮರಕ್ಕೆ ಹೋದರ.
ಈಗ ಬಿದೋಬೇಕು. ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದು ಭೀಮ.
ಭೀಮನನ್ನು ರಕ್ಷಿಸುವ ವಾಸುದೇವ.
ಭೀಮನ್ನು ರಕ್ಷಿಸು.
ಆ ವಿಶ್ರಾಂತಿ ಅಗತ್ಯವಿಲ್ಲ, ಯುದ್ಧಕ್ಕೆ ಸಿದ್ಧನಾಗು.
ಸಿದ್ಧನಾಗು ಭೀಮ. ನೀವು
ಏನಾನ ಉತ್ತಮ ದುರ್ಯೋಧನ, ಬಾಪು ಬಾಪು
ಉತ್ತಮ ದುರ್ಯೋಧನ.
ಹತ್ರಕ್ಕೆ ಹತ್ರಕ್ಕೆ ಹೇಳ್ಬೇಕು.
ದುರ್ಯೋಧನ. ಭೀಮಸೇನ, ನಿರಾಶನಾಗಬೇಡ, ತೊಡೆ ತೊಟ್ಟಿ ಯುದ್ಧವನ್ನು ಮಾಡುವ.
ಆಹಾ, ಈಗ ನೆನಪಿಗೆ ಬಂದಿತ್ತು. ಸಿದ್ಧನಾಗು.
ಸಿದ್ಧನಾಗು ಭೀಮ.
ಆ
ಎದಲ್ಲ.
ಜೈ
ಧರ್ಮರಾಜ ಮಹಾರಾಜ್ ಕಿ, ಧರ್ಮರಾಜ ಮಹಾರಾಜ್ ಕಿ
ಜೈ ಶ್ರೀಕೃಷ್ಣ ಪ್ರಭುವಿಗೆ ಶ್ರೀಕೃಷ್ಣ ಪ್ರಭುವಿಗೆ ಶ್ರೀಕೃಷ್ಣ ಪ್ರಭುವಿಗೆ.
ಜೈ, ಜೈ, ಜೈ. ಜಯ ಮಂಗಳದಾಯಕ ಅರಿಯೇ, ಜಯ ಪಾವನದಾರಿ ಮುರಾರೇ, ಜಯ ಮಂಗಳದಾಯಕ ಅರಿಯೇ. ಮಂಗಳವರ ಶುಭ ಶ್ರೀಲೋಲ, ಮಂಗಳವರ ಶುಭ ಶ್ರೀಲೋಲ, ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರೇ, ಜಯ ಮಂಗಳದಾಯಕ ಹರಿಯೇ ಹರಿಯೇ.
ಜೈ ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ,
ಗೋವಿಂದ
ಅಂಬರೀಷ ವರದ ಗೋವಿಂದ, ಶ್ರೀಕೃಷ್ಣ ಸ್ವಾಮಿಯ ಪಾದಾರವೇ ಗತಿ ಗೋವಿಂದ, ವೆಂಕಟೇಶ್ವರ ಸ್ವಾಮಿಯ ಪಾದಾರವೇ ಗತಿ ಗೋವಿಂದ, ಗುರು ರಾಘವೇಂದ್ರ ಸ್ವಾಮಿಯವರ ಪಾದಾರ್ವೇಗತಿ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ
ಗೋ
ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ. ವಿದ್ಯಾಗಣಪತಿ ಕಿ, ವಿದ್ಯಾ ಸರಸ್ವತಿ ಮಾತಾ ಕಿ, ಶ್ರೀ ಬಸವೇಶ್ವರನ ಪಾದ ಕಿ, ಶ್ರೀ ಬಸವೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ.